ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೋಮವಾರದ ಬೆಳಗಿನ ಸಂಚಿಕೆಗೆ ತಮಗೆಲ್ಲ ಹಾರ್ದಿಕವಾದ ಸ್ವಾಗತ. ಉಲ್ಲಾಸಮಯ ಭಾನುವಾರ ಕಳೆದ ನಂತರ ತಾಜಾ ತಾಜಾ ಸುದ್ದಿಗಳೊಂದಿಗೆ ಸೋಮವಾರ ದಿವಸ ತಮ್ಮೆದುರುಗಡೆ ನಾನು ವಿನೀತನಾಗಿ ಇವತ್ತಿನ ವರದಿಯನ್ನು ಸಮರ್ಪಿಸ್ತಾ ಇದ್ದೇನೆ. ಭಾಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿಯೊಂದಿಗೆ ನಮ್ಮ ಇವತ್ತಿನ ಪಯಣದ ಪ್ರಾರಂಭ. ಏನು ಹಂಗಂದರೆ ಅಂದರೆ ರಾಹುಲ್ ಗಾಂಧಿಯವರು ಒಂದು ಲೇಖನವನ್ನು ಬರೆದಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಗೆ ಇವ್ರದ್ದೊಂದು ಲೇಖನ. ಇದು ಕೇವಲ ಇಂಡಿಯನ್ ಎಕ್ಸ್ಪ್ರೆಸ್ನಾಗ ಮಾತ್ರ ಅಲ್ಲ, ಇದು ಸರಿಸುಮಾರು 13 ಭಾಷೆಗಳು, 15 ಪತ್ರಿಕೆಗಳಲ್ಲಿ ಈ ಲೇಖನ ಬೇರೆ ಬೇರೆ ಭಾಷೆಯಲ್ಲಿ ಅದನ್ನ ತರ್ಜುಮೆ ಮಾಡಿ ಎಲ್ಲರೂ ಹಾಕ್ಕೊಂಡಿದ್ದಾರೆ. ರಾಹುಲ್ ಗಾಂಧಿಯವರು ಲೇಖನ ಬರೆದಿದ್ದಾರೆ ಅನ್ನುವುದಕ್ಕಿಂತ ಹೆಚ್ಚಾಗಿ ಅದನ್ನು ಸರಿಯಾಗಿ ಹೇಳಬೇಕು ಅಂತಂದರೆ ರಾಹುಲ್ ಗಾಂಧಿ ಅವರ ಹೆಸರಿನಲ್ಲಿ ಲೇಖನ ಬಂದಿದೆ ಅಂತ. ಅಂದರೆ ಬೇರೆ ಯಾರೋ ಘೋಸ್ಟ್ ರೈಟರ್ ಅದನ್ನು ಬರೆದಿರ್ತಾರೆ. ಈಗ ಎಲ್ಲ ರಾಜಕಾರಣಿಗಳು ಅಂಕಣ ಬರೀಲಿಕ್ಕೆ ಶುರು ಮಾಡಿದ್ದಾರೆ, ನೀವು ನೋಡಿದ್ದೀರಿ. ದಿನೇಶ್ ಗುಂಡೂರಾವ್ನಿಂದ ಹಿಡಿದು ಪ್ರತಿಯೊಬ್ಬರದ್ದು ಲೇಖನಗಳು ಪತ್ರಿಕೆಗಳಲ್ಲಿ ಕಾಣಿಸ್ತಾವೆ. ಬರೀಲಾರ್ದಂಥ ರಾಜಕಾರಣಿನ ಯಾರೂ ಇಲ್ಲ. ಎಲ್ಲ ರಾಜಕಾರಣಿಗಳು ಒಬ್ಬೊಬ್ಬ ಪತ್ರಕರ್ತರನ್ನು ಗುತ್ತಿಗೆ ತೆಗೆದುಕೊಂಡಿದ್ದರಿಂದ ಆ ಪತ್ರಕರ್ತ ಆಯಾ ರಾಜಕಾರಣಿ ಹೆಸರಿನಲ್ಲಿ ಲೇಖನವನ್ನು ಬರೀತಾನೆ. ಈ ರಾಜಕಾರಣಿ ರಾಹುಲ್ ಗಾಂಧಿ ಏನು ಲೇಖನ ಬರೆದಿದ್ದಾರೆ ಅನ್ನೋದು ಇವತ್ತಿನ ವಿಷಯ. ಮೊದಲನೇದಾಗಿ ರಾಹುಲ್ ಗಾಂಧಿ ಬಗ್ಗೆ ಯಾಕೆ ಪದೇ ಪದೇ ಮಾತಾಡ್ತೀರಿ ಅಂತ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಭಾಳಷ್ಟು ಸಲ ತಮ್ಮ ಆಕ್ಷೇಪಣೆಯನ್ನು ವ್ಯಕ್ತಪಡಿಸ್ತಾರೆ. ಒಂದು ನೆನ್ಪಿಟ್ಕೊಳ್ರಿ, ಈ ಮನುಷ್ಯ ಇದ್ದಾನಲ್ಲ, ಈತ ವಿಪಕ್ಷದ ನಾಯಕ. ವಿಪಕ್ಷದ ನಾಯಕನನ್ನು ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಕರೀತಾರೆ. ಎರಡನೇದು, ಈ ದೇಶಕ್ಕೆ ಪ್ರತಿ ದಿವಸ ಅದರ ಅಭಿವೃದ್ಧಿಗೆ, ಅದರ ಭದ್ರತೆಗೆ, ಅದರ ಸೌಹಾರ್ದತೆಗೆ, ಅದರ ಸಾರ್ವಭೌಮತೆಗೆ ಧಕ್ಕೆ ಉಂಟು ಮಾಡುವುದರಲ್ಲಿ ಅತೀ ಅಗ್ರಗಣ್ಯ ಸ್ಥಾನದಲ್ಲಿ ಯಾರಾದರೂ ನಿಲ್ಲೋದಿದ್ರೆ ಅದು ಕೇವಲ ಮತ್ತು ಕೇವಲ ರಾಹುಲ್ ಗಾಂಧಿ. ಇಂಥ ಅಪಾಯಕಾರಿ ವ್ಯಕ್ತಿಯ ಬಗ್ಗೆ ವಿಷಯವನ್ನು ಹೇಳಬೇಡ್ರಿ ಅಂದರೆ ಏನರ್ಥ? ರಾಹುಲ್ ಗಾಂಧಿ ಬಗ್ಗೆನೂ ಹೇಳಬೇಕು. ಅಖಿಲೇಶ್ ಯಾದವ್ ಎರಡನೇ ಅತಿ ದೊಡ್ಡ ಪಕ್ಷವಾಗಿ ಉತ್ತರ ಪ್ರದೇಶದಲ್ಲಿ ಹೊರಹೊಮ್ಮಿ ನರೇಂದ್ರ ಮೋದಿ ಅವರಿಗೆ ಬಹುಮತ ಬರಲಾರ್ದಂಗೆ ಮಾಡಿದಂಥ ಮನುಷ್ಯ ಅವ. ಅವನ ಬಗ್ಗೆನೂ ಹೇಳಬೇಕು, ನಮ್ಮ ಸಿದ್ದುನ ಬಗ್ಗೆನೂ ಹೇಳಲೇಬೇಕು. ಯಾಕಂದ್ರೆ ಕರ್ನಾಟಕ ಇವತ್ತು ಈ ಪರಿಸ್ಥಿತಿಗೆ, ಹೀನ ಸ್ಥಿತಿಗೆ ಬರಲಿಕ್ಕೆ ಕಾರಣೀಭೂತರಾದವರು ಇಬ್ಬರು, ಒಬ್ಬ DKಶಿ, ಇನ್ನೊಬ್ಬ ಸಿದ್ದು. ಅವ್ರ ಬಗ್ಗೆನೂ ಹೇಳಲೇಬೇಕು. ಹೀಗಾಗಿ ಪದೇ ಪದೇ ರಾಹುಲ್ ಗಾಂಧಿ ಬಗ್ಗೆ ಯಾಕೆ ಮಾತಾಡ್ತೀರಿ ಅಂತ ದಯವಿಟ್ಟು ಆಕ್ಷೇಪಣೆಯನ್ನು ವ್ಯಕ್ತಪಡಿಸಬೇಡ್ರಿ. ಈಗ ವಿಷಯ ಈ 13 ಭಾಷೆ 15 ಪತ್ರಿಕೆಗಳಲ್ಲಿ ಬಂದ ಲೇಖನದ ಒಟ್ಟು ಸಾರವೇನು ಭಾಳ ಕ್ಲುಪ್ತವಾಗಿ ಹೇಳ್ತೀನಿ. ಅವ್ರು ಹೇಳ್ತಾರೆ, ಮನಸ್ಸೋ ಇಚ್ಛೆ ತಮಗೆ ಬಂದು ಇಷ್ಟ ಬಂದಂಥವ್ರನ್ನ ಇವರು ಎಲೆಕ್ಷನ್ ಕಮಿಷನರ್ ಮಾಡ್ತಾರೆ.
ಹೀಗೆ ಮಾಡುವುದರಿಂದಾಗಿ ಇವ್ರಿಗೆ ಹೆಂಗೆ ಬೇಕು ಹಂಗೆ ಚುನಾವಣೆ ನಡೀತವೆ. ಇದೊಂದು ಮ್ಯಾಚ್ ಫಿಕ್ಸಿಂಗು. ಮಹಾರಾಷ್ಟ್ರದಲ್ಲೂ ಇದೇ ಆಯಿತು, ಈಗ ಬಿಹಾರದ ಚುನಾವಣೆಯಲ್ಲಿ ಇದು ಮುಂದುವರ್ಕೊಂಡು ಹೋಗ್ತದೆ ಅಂತ RahulGandhi ಅವರ ವಾದ. ಅಂದರೆ ತಮಗೆ ಬೇಕಾದವರು ಎಲೆಕ್ಷನ್ ಕಮಿಷನರ್ ಆಗಿರ್ತಾರೆ, ಹೀಗಾಗಿ ಎಲೆಕ್ಷನ್ ಕಮಿಷನರು ಕೇಂದ್ರ ಸರ್ಕಾರಕ್ಕೆ ಅನುಗುಣವಾಗಿ ಅವ್ರಿಗೆ ಹೆಂಗೆ ಬೇಕಂಗೆ ಚುನಾವಣೆ ನಡೆಸ್ತಾರೆ, ಆದ್ದರಿಂದ ಇದು ಮ್ಯಾಚ್ ಫಿಕ್ಸಿಂಗು. ನನಗೆ ಭಾಳ ನಗು ಬಂತು. ಈ ಮನುಷ್ಯ ನಮ್ಗೆ ಯಾರಿಗೂ ಏನು ಗೊತ್ತೇ ಇಲ್ಲ, ನಾವು ಮಬ್ಬಿದ್ದೀವಿ ಅಂತ ಅವನು ತಿಳ್ಕೊಂಡ. ಒಂದು ವಿಷಯ ಗೊತ್ತಿರಲಿ, 1947ರಿಂದ 2023ರವರೆಗೂ, ಅಂದರೆ ಸುಮಾರು 76 ವರ್ಷ, ಅಲ್ಲಿವರೆಗೂ ಚುನಾವಣಾ ಆಯುಕ್ತರ ನೇಮಕಾತಿಗೆ ನಿಯಮಗಳೇ ಇರಲಿಲ್ಲ, ಕಾಯ್ದೆನೇ ಇರಲಿಲ್ಲ. ಆವಾಗ ಯಾರ್ಯಾರು ಇವ್ರ ತಾತ, ಇವ್ರ ಅಜ್ಜಿ, ಮುತ್ತಜ್ಜ, ಅಪ್ಪ ಇದ್ರಲ್ಲ, ತಮಗೆ ಯಾರಿಷ್ಟ ಬರ್ತಾರೋ ಅವ್ರ ಕಿಸೆದಿಂದ ತೆಗೆದು ಈತನೇ ಎಲೆಕ್ಷನ್ ಕಮಿಷನರು ಅಂತ ಒಗೀತಾ ಇದ್ರು. ಅವರು ಎಲೆಕ್ಷನ್ ಕಮಿಷನರ್ ಆಗ್ತಾಯಿದ್ರು. ಎಲ್ಲಿವರೆಗೂ ಅಂದರೆ ತಮ್ಮ ಕ್ಯಾಬಿನೆಟ್ ಸೆಕ್ರೆಟರಿ TN Seshan ಅವ್ರನ್ನ ಎಲೆಕ್ಷನ್ ಕಮಿಷನರ್ ಅಂತ ಮಾಡಿದ್ರು ರಾಜೀವ್ ಗಾಂಧಿ ಅವರು. ತಾ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಅಂತ ತಿಳ್ಕೊಂಡು. ಆದರೆ ಅವರು ಉಲ್ಟಾ ಹೊಡೆದ್ರು. ಆಮೇಲೆ ನಡೆದಂಥ ವಿದ್ಯಮಾನ ನಿಮ್ಗೆ ಗೊತ್ತು. ನವೀನ್ ಚಾವ್ಲಾ ಎನ್ನುವಂಥ ಒಬ್ಬ ಭ್ರಷ್ಟಾತಿ ಭ್ರಷ್ಟ ಮನುಷ್ಯ, ಸ್ವಜನ ಪಕ್ಷಪಾತಿ, ಗುಲಾಮಗಿರಿಯ ಸಂಕೇತ, ಆತನನ್ನು SoniaGandhiಯವರು ಚುನಾವಣಾ ಆಯುಕ್ತರನ್ನಾಗಿ ಮಾಡಿದರು. SoniaGandhiಯವರು ನವೀನ್ ಚಾವ್ಲಾ ಅವರನ್ನು ಚುನಾವಣಾ ಆಯುಕ್ತರನ್ನಾಗಿ ಮಾಡಿದ್ದಾರೆ ಅಂತ ಇಂಡಿಯಾ ಟುಡೇ ಪಬ್ಲಿಷ್ ಮಾಡ್ತೀವಿ. SoniaGandhiಗೆ ಯಾವ ಅಧಿಕಾರ ಇತ್ತು? ಆಕೆನ ಪ್ರೈಮ್ ಮಿನಿಸ್ಟರಾ, ಡೆಪ್ಟಿ ಪ್ರೈಮ್ ಮಿನಿಸ್ಟರಾ, ಅಥವಾ ಯಾವುದಾದ್ರೂ ಹುದ್ದೆಯಲ್ಲಿದ್ರಾ? ಕೇವಲ ಒಬ್ಬ ಸಂಸದೆ ಚುನಾವಣಾ ಆಯುಕ್ತರನ್ನು ಅಪಾಯಿಂಟ್ ಮಾಡಿದ್ದಾರೆ ಅಂತ ಇಂಡಿಯಾ ಟುಡೇದಂತಲ್ಲಿ ಬರುತ್ತೆ. ಅಂದರೆ ಇವ್ರಿಗೆ ಇಷ್ಟ ಬಂದವ್ರನ್ನ ಅಪಾಯಿಂಟ್ ಮಾಡಲಿಕ್ಕೆ ಅವ್ರಿಗೆ ಸಂಪೂರ್ಣವಾದ ಹಕ್ಕು, ಅಧಿಕಾರ ಇತ್ತು. ಈ ನವೀನ್ ಚಾವ್ಲಾನ ವಿಶೇಷತೆ ಏನಪ್ಪ ಅಂತಂದರೆ, ಮೀಟಿಂಗ್ ನಡೆಯುವಂಥ ಪ್ರತಿ ಮೂಮೆಂಟನ್ನು ಕೂಡ ಈತ ಉಚ್ಚೊಯ್ದು ಬರ್ತೀನಿ ಅಂತ ಹೋಗಿ SoniaGandhi ಫೋನ್ ಮಾಡಿ ಈ ರೀತಿ ಹೇಳ್ತಾ ಇದ್ದಾರೆ, ಏನು ಮಾಡಲಿ ಅಂತ ಕೇಳ್ತಾ ಇದ್ದ. ಅಂಥವರನ್ನು ಇವರು ಚುನಾವಣಾ ಆಯುಕ್ತರನ್ನಾಗಿ ಮಾಡ್ತಾಯಿದ್ರು. ಈಗ ಈ ಮನುಷ್ಯ ಹೇಳ್ತಾ ಇದ್ದಾನ, ಈತ ಹೇಳ್ತಾನೆ, ತಮಗಿಷ್ಟ ಬಂದವ್ರನ್ನ ಇವರು ಚುನಾವಣಾ ಆಯುಕ್ತರನ್ನಾಗಿ ಚುನಾವಣೆ ಮಾಡ್ಕೋತಾ ಇದ್ದಾರೆ, ಹೀಗಾಗಿ ಬಿಹಾರದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲ್ಲತ್ತೆ. ಎಲ್ಲೆಲ್ಲಿ BJP NDA weak ಇದೆ ಅಲ್ಲೆಲ್ಲ ಇವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾರೆ ಅಂತ. ಈ ಮಾತನ್ನು ಯಾಕೆ ಹೇಳ್ದ ಆತ? ಈ ಮಾತನ್ನು ಯಾಕೆ ಹೇಳ್ದ ಅಂದರೆ, ಸುಪ್ರೀಂ ಕೋರ್ಟು ಒಂದು ರೂಲಿಂಗ್ ಕೊಡ್ತು. ಯಾವಾಗ? ಮಾರ್ಚ್ 2, 2023ಕ್ಕೆ. ಏನಂತ ಹೇಳ್ತು? ಇನ್ನು ಮುಂದೆ ಚುನಾವಣಾ ಆಯುಕ್ತರ ನೇಮಕಾತಿ ಮಾಡುವಾಗ ಅದರಲ್ಲಿ 3 ಮಂದಿ ಇರಬೇಕು. ಒಂದು ಪ್ರಧಾನಮಂತ್ರಿ, ಎರಡನೇದು ವಿಪಕ್ಷ ನಾಯಕ, ಮೂರನೇದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ.
ಈ ಮೂರು ಜನ ಸಮಿತಿ ಮಾಡಿ ಇವರಿಂದ ನೇಮಕಾತಿ ಆಗಬೇಕು ಚುನಾವಣಾ ಆಯುಕ್ತರದು. ಚುನಾವಣಾ ಆಯುಕ್ತರು ಮತ್ತು ಮುಖ್ಯ ಚುನಾವಣಾ ಆಯುಕ್ತರು. ನೋಡಿ ಮಜಾ ನೋಡ್ರಿ, ಸುಪ್ರೀಂ ಕೋರ್ಟಿನಲ್ಲಿ ಅಪಾಯಿಂಟ್ ಆಗುವಂಥ ಜಡ್ಜ್ ನೇಮಕಾತಿಯ ಸಂದರ್ಭದಲ್ಲಿ ಪ್ರಧಾನಮಂತ್ರಿನೂ ಬೇಕಾಗಿಲ್ಲ, ವಿಪಕ್ಷ ನಾಯಕನೂ ಬೇಕಾಗಿಲ್ಲ, ಯಾವ ಕ್ಯಾಬಿನೆಟ್ ಮಿನಿಸ್ಟರ್ ಬೇಕಾಗಿಲ್ಲ, ಕಾನೂನು ಸಚಿವನೂ ಬೇಕಿಲ್ಲ. ತಮಗೆ ಯಾರು ಬೇಕು ಅವ್ರನ್ನ ಕೊಲಿಜಿಯಮಲ್ಲಿ ಮಾಡ್ಕೋತಾರೆ, ಆಯಿತಾ? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಡೈರೆಕ್ಟರ್ ಅಪಾಯಿಂಟ್ ಮಾಡುವಾಗಲೂ ಇವರಿಗೆ ಚೀಫ್ ಎಲೆಕ್ಷನ್ ಕಮಿಷನರ್ ಬೇಕು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಬೇಕು, ಆಮೇಲೆ ಬೇರೆ ಇನ್ಯಾವುದು CBIನಲ್ಲಿಯೂ ಅವ್ರು ಬೇಕು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ. ಆದರೆ ತಮ್ಮ ಜಡ್ಜ್ಗಳ ನೇಮಕಾತಿಯಲ್ಲಿ ಯಾರೂ ಇರಬಾರ್ದು. ಇದು ಅವರ ಧೋರಣೆ ಆಗಿತ್ತು. ಒಂದು ಪಾಯಿಂಟ್ ಇತ್ತದಲ್ಲಿ ಏನಂತ, ಎಲ್ಲಿವರೆಗೂ ನೀವು ಇದಕ್ಕೋಸ್ಕರ ಕಾನೂನನ್ನು ರಚಿಸುವುದಿಲ್ಲವೋ ಅಲ್ಲಿಯವರೆಗೂ prime minister, opposition leader, chief justice of India ಈ ಮೂರು ಜನ ಇರ್ತಾರೆ. ನೀವು ಕಾನೂನು ಮಾಡಿರಿ ಸಂಸತ್ನಲ್ಲಿ, ಚುನಾವಣಾ ಆಯುಕ್ತರ ನೇಮಕಾತಿ ಹೆಂಗಿರಬೇಕು ಅಂತ ಒಂದು ಕಾನೂನು ಮಾಡಿರಿ, ಆವಾಗ ಇದಕ್ಕೆ ನಾವು ವಿನಾಯಿತಿಯನ್ನು, ಮುಕ್ತಿಯನ್ನು ಕೊಡ್ತೀವಿ. ಸರ್ಕಾರ ಏನು ಮಾಡ್ತು? ಸರ್ಕಾರ ಮುಂದೆ 21 ಡಿಸೆಂಬರ್ 2023ಕ್ಕೆ, ಅಂದರೆ ಸುಮಾರು 9 ತಿಂಗಳ ನಂತರ ಇದಕ್ಕೊಂದು ಕಾಯ್ದೆ ಮಾಡ್ತೀವಿ. ಏನಂತ ಮಾಡ್ತೀವಿ ಕಾಯ್ದೆ? ಮುಂದೆ ನಡೆಯುವಂಥ ಚುನಾವಣಾ ಆಯುಕ್ತರ ನೇಮಕಾತಿಯ ಸಂದರ್ಭದಲ್ಲಿ ಚುನಾವಣಾ ಆಯುಕ್ತರು ಮತ್ತು ಮುಖ್ಯ ಚುನಾವಣಾ ಆಯುಕ್ತರು ಮೂರು ಜನ ಇರಬೇಕು. ಒಬ್ಬರು ಪ್ರೈಮ್ ಮಿನಿಸ್ಟ್ರು, ಎರಡನೇದ್ದು ವಿಪಕ್ಷ ನಾಯಕ, ಮೂರನೇದ್ದು ಒಬ್ಬ ಕ್ಯಾಬಿನೆಟ್ ದರ್ಜೆಯ ಸಚಿವರು. ಈ ಮೂರು ಜನರ ಸಮ್ಮುಖದಲ್ಲಿ ಇವರ ಸಮಿತಿಯಲ್ಲಿ ಯಾರು ಚೀಫ್ ಎಲೆಕ್ಷನ್ ಕಮಿಷನರು ಮತ್ತು ಎಲೆಕ್ಷನ್ ಕಮಿಷನರು ಅಂತ ತೀರ್ಮಾನ ಆಗುತ್ತೆ. ಅದರ ಅನ್ವಯವಾಗಿ ಆಗಿರುವಂಥ ನೇಮಕಾತಿಗಳೀಗ ಇದನ್ನು ನೀವು ವಿರೋಧಿಸಲಿಕ್ಕೆ ಆಗೋದಿಲ್ಲ. ಸಂಸತ್ತಿನಲ್ಲಿ ಪಾಸ್ ಆದಂಥ ಕಾಯ್ದೆಯ ಅನ್ವಯ ಮಾಡಿದಂಥದ್ದನ್ನು ಈತ ಯಾವ ರೀತಿ ಸುಳ್ಳು ಹೇಳ್ತಾರೆ RahulGandhi ಅಂದರೆ, ತಮಗಿಷ್ಟ ಬಂದವರು ಮಾಡಿದ್ದಾರೆ ಅಂತ. ಸ್ವತಃ ಈತನೇ ಇದ್ದ ಸಭೆಯಲ್ಲಿ, ಈತನ ಸಮಕ್ಷಮದಲ್ಲಿ ಆಗಿರುವಂಥ ನೇಮಕಾತಿ ಅದು. ಈಗ ಇದಕ್ಕೆ ಮ್ಯಾಚ್ ಫಿಕ್ಸ್. ಯಾಕೆ ಹಿಂಗಂತಾನೆ? ಯಾಕೆ ಹಿಂಗಂತಾನೆ ಅಂದರೆ ಆತನಿಗೆ ಖಚಿತವಾಗಿ ಗೊತ್ತಿದೆ, ನಾನು ನಮ್ಮ ಕಾಂಗ್ರೆಸ್ ಪಕ್ಷ ಈ ಸಲ ಗೆಲ್ಲಂಗಿಲ್ಲ, ಈ ಚುನಾವಣೆಯಲ್ಲಿ ನಮಗೆ ಗೆಲುವು ಸಾಧ್ಯ ಇಲ್ಲ ಅಂತ ಆತ ಈಗ ಬಿಹಾರದ ಚುನಾವಣೆಗೆ ಓಡಾಡ್ತಾ ಇದ್ದಾನೆ. ಅಲ್ಲಿ ನೋಡಿದ ತಕ್ಷಣ ಆತನಿಗೆ ಫಸ್ಟ್ ಗೊತ್ತಾಗ್ಬಿಡುತ್ತೆ, ಇಲ್ಲಿ ನಾವು ಗೆಲ್ತೇವೆ ಗೆಲ್ಲುವುದಿಲ್ಲ. ಗೆಲ್ಲುವುದಿಲ್ಲ ಅಂತ ಯಾವಾಗ ಅನಿಸುತ್ತೋ ಅವಾಗ ಗೊಂದಲವನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನವನ್ನು ಈತ ಮಾಡ್ತಾನೆ. ನೀವು ಯಾವುದೇ ಚುನಾವಣೆ ತೊಗೊಳ್ರಿ, ನೀವು ಎಲ್ಲೆಲ್ಲಿ ಈತನಿಗೆ ಅನುಮಾನ ಇದೆಯೋ, ಸಂದೇಹ ಇದೆಯೋ ಆ ಜಾಗದಲ್ಲಿ ಈ ಮನುಷ್ಯ ಚುನಾವಣಾ ಆಯೋಗ ಸರಿ ಇಲ್ಲ ಅಂತಾರೆ, ಮ್ಯಾಚ್ ಫಿಕ್ಸಿಂಗ್ ಅಂತಾರೆ, ಇಲ್ಲ ಅಧಿಕಾರದ ದುರ್ಬಳಕೆ ಮಾಡ್ತಾ ಇದೆ ಸರ್ಕಾರ ಅಂತ ಹೇಳ್ತದೆ, ನಮ್ಮ ಅಕೌಂಟನ್ನೆಲ್ಲ ಫ್ರೀಸ್ ಮಾಡಿಬಿಟ್ಟಿದ್ದಾರೆ, ನಮ್ಮ ಕಡೆ ದುಡ್ಡೇ ಇಲ್ಲ, ಟ್ರೈನಲ್ಲಿ ಓಡಾಡಿ ಪ್ರಚಾರ ಮಾಡಬೇಕು ಅಂದರೆ ಟ್ರೈನ್ ಖರ್ಚಿಗೆ ದುಡ್ಡಿಲ್ಲ, ಚಹಾ ಕುಡಿಲಿಕ್ಕೆ ದುಡ್ಡಿಲ್ಲ, ಆಟೋ ರಿಕ್ಷಾಕ್ಕೆ ದುಡ್ಡಿಲ್ಲ ಕಾರ್ಯಕರ್ತರಿಗೆ ಅಂತ ಸುಳ್ಳು ಹೇಳಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಹೆಂಗಾದರೂ ಮಾಡಿ ಸಿಂಪತಿಯನ್ನು ಗಿಟ್ಟಿಸ್ಬೇಕು, ಹೆಂಗಾದರೂ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಬಂದಿರುವಂಥ ಫಲಿತಾಂಶ ಏನಿದೆ ಇದು ಸರ್ವಸಮ್ಮತವಾದಂಥ ನಿಷ್ಪಕ್ಷಪಾತವಾದಂಥ ಫಲಿತಾಂಶ ಅಲ್ಲ ಅಂತ ಬಿಂಬಿಸುವ ಪ್ರಯತ್ನ ಮಾಡ್ತಾರೆ.
ಈತನ ಬಗ್ಗೆ ಮಾತಾಡಬೇಕು ಮಾತಾಡಬಾರ್ದು ಅನ್ನೋದನ್ನು ತಾವು ನಮಗೆ ದಯವಿಟ್ಟು ಹೇಳಬೇಕು. ಇಂಥ ವ್ಯಕ್ತಿ ಮಾಡ್ತಾ ಇರುವಂಥ ವಿಚಾರಗಳನ್ನು ನಾವು ಜನರಿಗೆ ತಲುಪಿಸದೆ ಹೋದರೆ ಈತ ಎಷ್ಟು ಅಪಾಯಕಾರಿ ಅನ್ನೋದು ನಮ್ಗೆ ಅರ್ಥವೇ ಆಗೋದಿಲ್ಲ. ಆದ್ದರಿಂದಾಗಿ ಈತನ ಪ್ರಸ್ತಾಪವನ್ನು ಮಾಡಬೇಕು. ಇನ್ನು ಯಾವ ರೀತಿ ಇವರು ಸುಳ್ಳು ಹೇಳ್ತಾರೆ ಅನ್ನೋದರ ಮುಂದುವರಿದ ಭಾಗ ಹೇಳ್ತೇನೆ. ಒಟ್ಟು ವಿಪಕ್ಷದವ್ರದ್ದು ತ್ರಿಭಾಷಾ ಸೂತ್ರ, ತ್ರಿಭಾಷಾ ಸೂತ್ರ ಅಂತ. ತ್ರಿಭಾಷಾ ಸೂತ್ರದಲ್ಲಿ ಇರೋದೇನು? ಒಂದು ಮಾತೃಭಾಷೆ, ಇನ್ನೆರಡು ನಿಮ್ಮಿಷ್ಟದ ಭಾಷೆಗಳು. ನೀವು ಕರ್ನಾಟಕದಲ್ಲಿದ್ದು ಕನ್ನಡ ಕಲಿತಾದ ಮೇಲೆ ಇನ್ನೆರಡು ಭಾಷೆಗಳೇನಿದಾವಲ್ಲ, ಒಂದು ತೆಲುಗು ಕಲೀರಿ, ಒಂದು ತಮಿಳ್ ಕಲೀರಿ, ಒಂದು ಬೇರೆ ಯಾವುದೋ ಭಾಷೆಗೆ ಭೋಜ್ಪುರಿ ಕಲೀರಿ, ಮರಾಠಿ ಕಲೀರಿ, ಯಾವುದರ ಕಲೀರಿ. ಆದರೆ RahulGandhi ಮತ್ತು MKStalin ಥರದವ್ರು ಏನು ಮಾಡ್ತಾರೆ ಅಂತಂದರೆ, ಹಿಂದಿಯನ್ನು ನಮ್ಮ ಮೇಲೆ ಹೇರುವ ಪ್ರಯತ್ನ ನಡೀತಾ ಇದೆ, ಉತ್ತರ ಭಾರತದಿಂದ ನಮ್ಮ ಮೇಲೆ ದೊಡ್ಡ ದಬಾವಣೆ. ಪಕ್ಕಾ ಸುಳ್ಳನ್ನು ಹೇಳುವುದರಲ್ಲಿ ಈ ವಿಪಕ್ಷದವರು ನಿಸ್ಸೀಮರು ಅಂತ ಹೇಳಲಿಕ್ಕೆ ಮತ್ತೊಂದು ಉದಾಹರಣೆ ಕೊಟ್ಟೆ. ಚುನಾವಣೆಯ ಸಂದರ್ಭ ತಗೊಳ್ಳಿ, 2024ರ ಚುನಾವಣೆ. ಸಂವಿಧಾನವನ್ನು ಗಾಳಿಗೆ ತೂರಲಾಗತ್ತೆ, ಈಗ ಸಂವಿಧಾನ ಇರೋದೇ ಇಲ್ಲ, ಮೀಸಲಾತಿಯನ್ನು ರದ್ದು ಮಾಡಿಬಿಡ್ತಾರೆ ಅಂತ ಇದೇ RahulGandhi ಬಾಯಿ ಬಡ್ಕೊಂಡು ಓಡಾಡಿದ್ರು. ಇನ್ನೊಂದು ಡೆವಲಪ್ಮೆಂಟ್ ಮಾಡಿದರು ಕಳೆದ 4-5 ದಿವಸದಿಂದ, ಅದನ್ನು ಮುಚ್ಚಾಕ್ಲಿಕ್ಕೆ ಈ ಪ್ರಯತ್ನ. ಏನು? ನರೇಂದರ್ ಸರೆಂಡರ್, ನರೇಂದರ್ ಸರೆಂಡರ್ ಅಂತ. ಇದರ ಪರಿಣಾಮ ಆಗಿದ್ದು ಎಲ್ಲಿ ಗೊತ್ತಾ? ಅದು ಇದರ ಪರಿಣಾಮ ಆಗಿದ್ದು ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದ ರಕ್ಷಣಾ ಸಚಿವ ಇದ್ದಾನೆ ಖ್ವಾಜಾ ಆಸಿಫ್ ಅಂತೇಳಿ. ಈ ಖ್ವಾಜಾ ಆಸಿಫ್ ಹೇಳ್ತಾನೆ, ಈ ಬಾರಿ ಯುದ್ಧದಲ್ಲಿ ಪಾಕಿಸ್ತಾನ ಗೆದ್ದಿದೆ, ಭಾರತ ಸೋತು ಮಣ್ಣಾಗಿ ಹೋಗಿದೆ, ಅಡ್ರೆಸ್ಗಿಲ್ಲ ಈಗ ಭಾರತ, ನಮ್ಮೇ ದಾಳಿ ಮಾಡಲಿಕ್ಕೆ ಹೆದರ್ಕೋತಾ ಇದೆ, ಎಲ್ಲಿ ನಾವು ರಿಟಾಲಿಯೇಟ್ ಮಾಡ್ತೀವಿ ಅನ್ನೋಂಥ ಭಯದಿಂದ ನರಳುತ್ತಾ ಇದೆ ಭಾರತ, ಏನು ಈ ರೀತಿ ಮಾತಾಡ್ತೀರಿ ಅಂತ ಎದುರುಗಡೆ ಇದ್ದ ಆ್ಯಂಕರ್ ಕೇಳ್ತಾರೆ. ಅದಕ್ಕೆ ಉತ್ತರ ಏನು ಹೇಳಿರ್ಬೋದು ಹೇಳ್ರಿ ಆತ? ನೀವು ಬೇಕಾದ್ರೆ ಭಾರತದಲ್ಲಿರುವಂಥ ಅವರ ವಿಪಕ್ಷ ನಾಯಕ RahulGandhi ಅವರ ಇಂಟರ್ವ್ಯೂ ನೋಡಿ ಅಂತ ರೆಫರ್ ಮಾಡ್ತಾರೆ. ಅಂದರೆ ಭಾರತದ ಜನ ಕೂಡ ಈತನ ಮಾತನ್ನು ನಂಬಿಲ್ಲ, ನರೇಂದ್ರ ಸರೆಂಡರ್ ಅನ್ನೋದನ್ನು. ಪಾಕಿಸ್ತಾನದಲ್ಲಿ ಇದು ವೈರಲ್ ಆಗಿದೆ, ಪಾಕಿಸ್ತಾನದಲ್ಲಿ ಇದನ್ನು ಅಧಿಕೃತವಾದ ಭಾರತದ ಹೇಳಿಕೆ ಅಂತ ಕನ್ಸಿಡರ್ ಮಾಡ್ತಾರೆ. ಯಾಕೆ? ಈತ ವಿಪಕ್ಷ ನಾಯಕನಾಗಿರುವಂಥ ಸಂದರ್ಭದಲ್ಲಿ ಈತ ಯಾವುದೋ ಸಂಸದನೋ MLA ಆಗಿ ಹೇಳಿದ ಮಾತು ಬೇರೆ ಇತ್ತು. ಈತ ಈ ದೇಶದ ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಅನ್ಸ್ಕೊಳ್ಳುವಂಥ ಸ್ಥಾನದಲ್ಲಿ ಕೂತಿರೋದ್ರಿಂದ ಈ ರೀತಿಯಾದ ಹೇಳಿಕೆಯನ್ನು ಈತ ಕೊಡ್ತಾನೆ. ಮಜಾ ನೋಡಿ, ಇದಕ್ಕಿಂತ ಮಜಾ ಏನಪ್ಪ ಅಂತಂದರೆ, ಈತ ಚುನಾವಣೆಯ ಸಂದರ್ಭ ಬಂದ ತಕ್ಷಣ ಏನಾದರೂ ಒಂದು ಹಗರಣ ಆಗಲಿ ಅಂತ ಕಾಯ್ತಾ ಇರ್ತಾರೆ. ಅದು ರಫೇಲ್ ಬಿದ್ದಿದೆ ಅಂತ ಹೇಳೋದಿರ್ಬೋದು, ಆಪರೇಷನ್ ಸಿಂಧೂರ್ ಅಂತ ಹೇಳೋದಿರ್ಬೋದು. ಯಾಕೆ ಈ ಸ್ಥಿತಿಗೆ ಬಂದಿದ್ದಾನೆ ಈತ? ಈತನ ಜೊತೆ ಇರುವಂಥ ಉಳಿದ ಎಲ್ಲ ಸಹೋದ್ಯೋಗಿಗಳು ಈತನ ಕೈ ಬಿಟ್ಟಿದ್ದಾರೆ. ಮೊದಲನೇದಾಗಿ ಶಶಿ ತರೂರ್. ಶಶಿ ತರೂರ್ನ ಇವರು ಎಂದಿದ್ರು ಹೊರಗೆ ಇಟ್ಟಿದ್ರು. ಯಾವಾಗ ಈತ ಚುನಾವಣಾ ಕಣದಲ್ಲಿ ಕಾಂಗ್ರೆಸ್ ರಾಷ್ಟ್ರಾಧ್ಯಕ್ಷ ಚುನಾವಣೆಗೆ ನಿಂತ, ಆವಾಗ ನಮ್ಮ ಮನಸ್ಸಿಗೆ ವಿರುದ್ಧವಾಗಿ ಈತ ಚುನಾವಣೆ ನಿಂತಿದ್ದಾನೆ, ಮಲ್ಲಿಕಾರ್ಜುನ ಮುತ್ತೆ ಆಗೋದಕ್ಕೆ ಅಡ್ಡು ಹೊಡಿತಾ ಇದ್ದಾನೆ ಅಂತೇಳಿ ಅವತ್ತೇ ಆ ಶಶಿ ತರೂರ್ನ ಅವಾಯ್ಡ್ ಮಾಡುವ ಪ್ರಯತ್ನ ಮಾಡಿದರು. ಆದರೆ ಅನಿವಾರ್ಯವಾಗಿ ಟಿಕೆಟ್ ಕೊಡಲೇಬೇಕಾಯ್ತು ಅಂತ ಈತನಿಗೆ ತಿರುವನಂತಪುರಮಲ್ಲಿ ಟಿಕೆಟ್ ಕೊಡಲಾಯಿತು ಅನಿವಾರ್ಯವಾಗಿ. ಅದಾದ ಮೇಲಿಂದ ಯಾವತ್ತೂ ಕೈಗೆ ಸಿಗಲಿಲ್ಲ ಅವರು. ಆತ ರಾಷ್ಟ್ರ ಚಿಂತನೆಯನ್ನು ಹರಿಬಿಡ್ತಾ ಇವರಿಗೆ ಪ್ಯಾಂಟಿನಲ್ಲಿ ಇರುವೆ ಬಿಡೋ ಕೆಲಸ ಮಾಡ್ತಾ ಇದ್ದ.
ಅದ್ರ ಜೊತೆ ManishTiwari ಸೇರ್ಕೊಂಡ್ಬಿಟ್ರು. ಅದ್ರ ಜೊತೆ ಇದಕ್ಕಿಂತ ಡೇಂಜರ್ ಅಂದರೆ SalmanKhurshid ಸೇರ್ಕೊಂಡ್ಬಿಟ್ರು. ಯಾವ SalmanKhurshid? ಯಾವ SalmanKhurshid ಅಂದರೆ ಬಾಟ್ಲಾ ಹೌಸ್ನಲ್ಲಿ ನಡೆದಂಥ ಉಗ್ರರ ಹತ್ಯಾಕಾಂಡದ ಸಂದರ್ಭದಲ್ಲಿ ಅಲ್ಲಿ ಉಗ್ರರ ಸಾವನ್ನು ನೋಡಿ SoniaGandhiಯವರ ಕಣ್ಣಲ್ಲಿ ನೀರು ಬಂತು ಅಂತ ಹೇಳಿದ್ದ ಈ SalmanKhurshid. ಆತ ಕೂಡ ಇವರಿಗೆ ವಿರುದ್ಧವಾಗಿ ಮಲೇಷಿಯಾದಲ್ಲಿ, ಕೆನಡಾದಲ್ಲಿ, ಬೇರೆ ಬೇರೆ ರಾಷ್ಟ್ರಗಳಿಗೆ ಹೋಗಿ ನರೇಂದ್ರ ಮೋದಿಯವರ ಸರ್ಕಾರದ ಆಪರೇಷನ್ ಸಿಂಧೂರ್ನ ಯಶಸ್ಸನ್ನು ಹಾಡಿ ಹೋಗಲಿಕ್ಕೆ ಶುರು ಮಾಡಿದ. ಈಗ ಈತ RahulGandhi ತಬ್ಬಲಿಯಾಗಿರುವ ಸಂದರ್ಭದಲ್ಲಿ, ಪಕ್ಷದಲ್ಲಿ ಆತನ ವಿರುದ್ಧ ಧ್ವನಿ ಎತ್ತಿರುವ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ನರೇಂದ್ರ ಮೋದಿಯವರ ಮೇಲೆ ಈ ರೀತಿಯಾದಂಥ ಗೂಬೆಯನ್ನು ಕೂಡಿಸಿದರೆ ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ ಸೋತಾಗಲೂ ಕೂಡ ತಾನು ಮುಂಚೆಯೇ ಹೇಳಿದ್ದೆ ಅಂತ ಸಾಬೀತುಪಡಿಸ್ಬೋದು, ನೋಡಿ ಅವತ್ತಿನ ಪೇಪರಲ್ಲಿತ್ತು ಅಂತ ಹೇಳ್ಕೋಬಹುದು ಅಂತ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜನ ಬುದ್ಧಿವಂತರಿರ್ತಾರೆ, ಇಂಥ RahulGandhi ಅವ್ರನ್ನ ಅಷ್ಟು ಬೇಗ ನಂಬೋದಿಲ್ಲ. ಆದರೆ ನಂಬಬಾರದು ಅನ್ನುವುದನ್ನು ಪದೇ ಪದೇ ಹೇಳಲಿಕ್ಕಾಗಿ ನಾವು ಮಾತನಾಡಬೇಕಾದಂಥ ಅನಿವಾರ್ಯತೆ ಬರುತ್ತೆ ಅಲ್ವಾ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.